Super tasty bread sandwich.
ಓಹೋ, ಏ ಮಿಕ್ಕು ಹಂಗೆ ಮಾಡಬಾರ್ದು ಮಮ್ಮ.
ಚಂದ ಅನಿಸ್ತೈತಿ ಲೈಕ್.
ಚಿಕ್ಕ
ಹ್ಮ್
ಯಾವಾಗ ಕಲ್ತಪ್ಪ ಇಷ್ಟೆಲ್ಲ?
ನೋಡ್ಕೆ ಕಲ್ತೀನಿ.
ಯಾರು ಮಾಡೋದು?
ನೀ ಮತ್ ಪಪ್ಪ.
ಓಹೋ, ವೆರಿ ಗುಡ್. ಬಿಸಲ್ ನೋಡ್ರಿ, ಬಿಸಲ್ ಹೆಂಗಾಗ್ಯದ್ರಿ ಈಗ, ಪೂರಾ ತಾಪ್ ತಾಪ್ ಎದ್ದದ ಬಿಸಲ್ ನೋಡ್ರಿ. ನಾವೀಗ ಊಟ ಮಾಡತ್ತೀವಿ, ಬರ್ರಿ ಊಟ ಮಾಡಾಮಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ನೋಡೋಣ. ಚಿಕ್ಕು ಮಿಕ್ಕು ಸಲುವಾಗಿ ನೋಡ್ರಿ, ಎಕ್ದಮ್ ಮಸ್ತ್ ಅನ್ನತ್ತ. ಈಗ ಬಿಸಿ ಬಿಸಿ ಈಗ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಆಲೂ ಪರಾಟ ಮಾಡ್ಲಕತ್ತೀನಿ. ಎಕ್ದಮ್ ಸೂಪರ್ ಟೇಸ್ಟಿ. ಬಹಳ ಜನ ಕೇಳಿದಾರಿ, ಅಕ್ಕ ಇದರ ರೆಸಿಪಿ ಹೇಳ್ರಿ, ಹ್ಯಾಂಗ್ ಮಾಡ್ತೀರಿ, ಏನು ಏನು ಸುದ್ದಿ ಅಂದಿಗೆಸಿನ. ಸೊ ಈಗ ಬಿಲ್ಕುಲ್ ಟೈಮ್ ಇಲ್ರಿ, ಯಾಕಂದ್ರೆ ಈಗ ಇವ್ರು ಸ್ಕೂಲಿಗೆ ಹೋಲತ್ತಾರಲ್ರಿ. ಯಾವಾಗ್ರೆ ಮಧ್ಯಾಹ್ನ ಟೈಮ್ನಾಗ, ಸಂಜೆ ಟೈಮ್ನಾಗ ಮಾಡ್ತೀನಲ್ರಿ, ಅವಾಗ ಪಕ್ಕ ನಿಮ್ಗೆ ಎಲ್ಲರಿಗೆ ರೆಸಿಪಿ ಹೇಳ್ತೀನಿ ರೀ. ಆ್ಯಂಡ್ ನೀವೆಲ್ಲರೂ ಇಷ್ಟೊಂದು ಪ್ರೀತಿ ಅಭಿಮಾನ ವಿಶ್ವಾಸ ತೋರಿಸ್ಲತ್ತೀರಿ, ಅದಕ್ಕೋಸ್ಕರ thank you so much. ವಾಪಸ್ ರಾತ್ರಿ ಬೆಳಗನ ಮಳೆ ಬಂದದ್ರಿ ಫ್ರೆಂಡ್ಸ್. ಈಗ ಇಬ್ರು ಸಾಬ ರೆಡಿ ಅಲ್ಲತ್ತಾರ. ಈಗ ಇವ್ರನ್ನ ಚಾದು ಕುಡ್ಲಿಕತ್ತಾರ, ಚಾ ಮಾಡ್ಕೊಡ್ತೀನಿ. ತೊಯ್ರು ಟಿಫಿನ್ ರೆಡಿ ಮಾಡಮ್ ಬರ್ರಿ ಜಲ್ದಿ ಜಲ್ದಿ.
ಮಣ್ಣಾಗಿ ಚಾಪದಲ್ಲಿ ಇಲ್ಲಿ ನಾ ಬಿ ಚಾ ಕೊಡ್ಲಿತ್ತೀನಿ. ಈಗ ಬರ್ರಿ ಚಾ ಕೊಡೆ ಮೇ.
ನೋಡಿ, ಲಂಚ್ ಎಲ್ಲ ರೆಡಿ ಆಗೈತೆ ನಂದು. ಸೊ ಈಗ ನಾ ಭೀ ರೆಡಿ ಆಗಿ ಹೋಲತ್ತೀನಿ.
ನಮ್ಮ ಮಿಕ್ಕನು ರೆಡಿ ಆಗ್ಯಾನ, ಬಾಬಿಕಾ ಅವನು ರೆಡಿ ಆಗ್ಲಕತ್ತಾನ.
ಅವನು ರೆಡಿ ಆಗ್ಲಕತ್ತೀನಿ.
ಇಬ್ಬರು ಟಿ ಚಿಕ್ಕರೆ ಹೋಗ್ಬಿಟ್ಟನು. ಈಗ ಅವನಿಗೆ ಎರಡು ಪರೋಟ, ಮಿಕ್ಕುಗೆ ಎರಡು ಪರೋಟ, ಅವ್ರ ಪಪ್ಪಾಗ ಒಂದು ಪರೋಟ, ಎರಡು ಚಪಾತಿ, ಎಗ್ ಕರಿ ಕಟ್ಟಿನಿ. ಈಗ ಹಿಡಿ, ನಿನ್ ಮ್ಯಾಗಿಂದದ ಇದು ಸೋರ್ತದ ಅನ್ಕೇಸಿ ಹಿಂಗೆ ಪ್ಲಾಸ್ಟಿಕ್ದಾಗ ಕಟ್ಟಿಟ್ರೆ. ಈಗ ಮಿಕ್ಕುದು ನಿಂದ ನೋಡ. ತೋ ಹೋರ್ ಜಲ್ದಿ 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 ಬರ್ರಿ ಹೋಗ್ ಕೇಸಿನ.
ಹ್ಞೂ.
ಈಗ ನೋಡ್ಗ ಮಮ್ಮಿ ಈಗ ಬೆಡ್ಶೀಟ್ ಹಾಕ್ಲತ್ತ.
ಹಾಸಿಗೆ ತೆಗೆದು ಎಲ್ಲ ಮಾಡೋದ್ರಿ, ಕೈ ಕಾಲು ಮುಖನೂ ತಕೊಂಡ ಬೆಳಗ್ಗೆ ಎದ ಬಳಕ ಎಷ್ಟು ಟೈಮ್ ಇರಂಗಿಲ್ರಿ. ಎಲ್ಲ ಒತ್ತಡ ಮಾಡ್ಕೋಬೇಕಂತ ಕೇಸಿನ ಇವ್ರು ಹೋದ್ಬೇಕೆ ಅನ್ಬಿಟ್ಟು ಟೈಮ್ ನೋಡ್ರಿ. ಇಲ್ಲ ನಮ್ಮ ಇಕ್ಕ ಟೈಮ್ ಅದ, ನಮ್ಮ ಇಕ್ಕ ಏನ ಮನೆಗೆ
ಅಂದ್ರೆ ಈಗ ನಿನ್ನ ಟೈಮ್ ಸಿಗಲಾಗಿಲ್ಲ ಅಲ್ಲ.
ಹ್ಮ್ ಇನ್ನೊಂದು ಹತ್ತು ನಿಮಿಷನಾಗ ಓದ್ತಾನ್ರಿ ಅವನು.
ಮಮ್ಮಿಗೆ ನಮ್ಮ ನಾನು ಶೂಸ್ ಹಾಕ್ಲತ್ತಾಳ.
ಕೋಣ ಆಗೇನ್ರಿ, ಕೋಣ ಸೂದ್ ಹಾಕ್ಲಕತ್ತೀನ್ರಿ ನಾ ನೋಡ್ರಿ ಈಗ.
ಆಯ್ತು, ಓಕೆ. ಹಾಂ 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 ಓ ಚುಪ್ಪಿ.
ಈಗ ನೋಡ್ರಿ, ನಮ್ಮ ಇಕ್ಕನು ಹೊಂಟ ನೋಡ್ರಿ ಸ್ಕೂಲಿಗೆ. ಬಾಯ್ ಮಾಮ, ಚಂದ ಟೇಸ್ಟ್ ಅದ, ಚಂದ ಮಾಡಿ ನೋಡಿ.
ಬಾಯ್.
ಏನ್ ಹೇಳ್ತಿ, ಚಾವ್ ಚಾವ್ ಮಾಡಬೇಡ. ಏನ್ ಹೇಳ್ತಿ, ಯಾರ ಜೊತೆ ಜಗಳ ಆಡ್ಬೇಡ. ನೀವು ಚಿಗ್ಗಿ ಜಗಳ ಆಡ್ತಾನೆ. ಹೂವ ಚಂದ ಚಂದ ಖುಷಿ ಇರು ನನ್ನ ಮಗ.
ಈಗೆಲ್ಲ ಡ್ಯೂಟಿ ಸ್ಟಾರ್ಟ್ ಆಗ್ಯಾವ.
ಹಾ ಮಾಡಪ್ಪು, ಸೌಕ ಸೌಕ ಬಿಲ್ಕುಲ್ ಚಾವ್ ಮಾಡ್ಬೇಡ ನೋಡಪ್ಪು.
ಆಮ. ಆಮ.
ಹೊರಗೆ ಬಿಸಲ್ ನೋಡ್ರಿ.
ನಾನು ಈ ವಿಸಿಗೆ ಹಾಸಿಗೆ ಮಡ್ಚಿಟ್ಟೀನಿ ರೀ. ನನ್ನ ಕಸ ಅದು ಗುಡಿಸ್ಕೋಬೇಕು, ಎಲ್ಲ ಮನೆ ಎಲ್ಲ ಸ್ವಚ್ಛ ಮಾಡ್ಕೋಬೇಕು. ನಾ ಏನು ಚಹಾ ಕುಡಿಬೇಕು. ಫಸ್ಟ್ ಚಹಾ ಕುಡಿತೀನಿ ರೀ. ಎಲ್ಲಕ್ಕಿಂತ ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿ ಚಹಾ ಕುಡಿದು ಇವೆಲ್ಲ ಸ್ವಚ್ಛ ಮಾಡ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ಆಮೇಲೆ ನಾಷ್ಟ ಮಾಡ್ತೀನಿ ರೀ. ಜಗ್ಗಿ ಕೆಲಸ ಪೆಲ್ಲ ಎಲ್ಲ ಕೆಲಸ ಕಂಪ್ಲೀಟ್ ಮಾಡ್ಕೊಂಬರೋದು. ನಮ್ಮ ಮನೆ ಬಟ್ಟೆಗಳು ರಾಶಿ ನೋಡ್ರಿ. ಈಗ ಮಡ್ಚಿ ಬಟ್ಟೆನೂ ಉಳ್ಳಾಡ್ಸಿ ಒಕ್ಕಾಟ್ಬಿಟ್ಟಾರ. ಇವು ಇಸು ಬಟ್ಟೆಗಳು ಮಡ್ಚ್ಬೇಕ್ರಿ ನಾ ಈಗ. ಈ ಇಸ್ ಭಾಂಡೆಗಳವ ಇಲ್ಲಿ ನೋಡಿ, ಪೂರಾ ಅಲ್ಲಿದಲ್ಲಿ ಹ್ಯಾಂಗೆ ಕೂತಾವ್ರಿ ಎಲ್ಲ. ಇವೆಲ್ಲ ಈಗ ಬಡ ಬಡ ಮಾಡ್ಕೋಬೇಕ್ರಿ ಇನ್ನು. ಹೊರಗಿನ ವಾತಾವರಣ ಹಿಂಗದ, ಬಿಸಿಲರೆ ಜಗ್ಗಿ ಅದ ರೀ ಫ್ರೆಂಡ್ಸ. ಬರ್ ಚಾ ಕುಡಿಯಾಮಿ. ನೋಡ್ರಿ ಫ್ರೆಂಡ್ಸ್, ಈಗ ನಾ ರೆಡಿ ಆಗೀನಿ. ಈಗ ಎಲ್ಲಿಗೆ ಹೊಲತ್ತೇನ, ಮಿಕ್ಕು ಸ್ಕೂಲಿಗೆ ಹೋಗಿ ಕೆಲಸ ಅದ, ಫೀಸ್ ಅದು ತುಂಬಿ ಮಾಡ್ಕೆಸೆ ಮತ್ತು ಸಕ್ಷಮ ಭಾರತಿ ಹೋಗ್ತೀನಿ. ರೇಣು ದೀದಿನೂ ಫೋನ್ ಮಾಡಿಳು, ಬಾ ಬಾ ಅಲ್ಲತ್ತೇವು. ಆ್ಯಕ್ಚುಲ್ದಾಗ ನಾ ಇವತ್ತು ನಿಮ್ಮ ಕ್ಲಾಸಿಗೆ ಹೋಗ್ಬೇಕಂತಂದಿದ್ರಿ. ಸೊ ಭಾಳ ಅಳ್ಕೋತ ಕುಂತಿದ್ರಿ. ಇನ್ನು ಚಲೋ ಒಂದು ತಾಸು ಕೂತ ಅತ್ತ ಅತ್ತ, ಬಟ್ ನಾ ವಿಡಿಯೋ ಮಾಡಿಲ್ಲ. ಯಾಕೆ ಗೊತ್ತ, ದಿನ ದಿನ ಅದೇನಂತಾರಲ್ಲ, ಅಳೋದು ತೋರ್ಸೋದು ಮಂದಿಗೆ ಅನ್ನಿಸ್ತಾ ಇವು ಸಲುವಾಗಿ ಮಾತು ಅದ ಸಲುವಾಗಿ ಇದ ಸಲುವಾಗಿ ಅಂತ ನನ್ನ ಕಣ್ಣು ನೋಡ್ರಿ ಹಂಗಾಗ್ಯಾವ. ಸೊ ಬ್ಯಾಡೇ ಬೇಡ ಅಂತ ಕೇಸಿಂದ್ರ ಎಲ್ಲ ಕೆಲಸ ಮುಗಿಸ್ಕೊಂಡು ಭಾಂಡೆರೆ ತೊಳ್ಕೊಲಿಲ್ಲ ನಾ, ಬರೀ ಕಸ ಒಂದೇ ಗುಡಿಸ್ಕೊಂಡ ಕಸ ಒಂದು ಗುಡಿಸ್ಕೊಂಡು ಸ್ನಾನ ಮಾಡ್ಕೊಂಡ್ಬಿಟ್ಟಿನಿ. ಏನ್ರಿ ನಾಷ್ಟ ಮಾಡ್ಬೇಕಂದ್ರೆ ಭೀ ನಂಗೆ ಮನ್ಸಾಗಲ್ಲ. ಒಂದು ಆಲೂ ಪರೋಟ ಮಾಡಿದ್ದು ನನ್ನ ಸಲುವಾಗಿ ಒಲ್ಲ ಅನಿಸ್ಲತ್ತದ. ಸೊ ಮಕ್ಕೊಂಡ ಮಕ್ಕೊಂಡ ಅತ್ತ ಅತ್ತ ಕೂತ ಕೂತ ನೋಡಿ, ನಾವು ಏನು ಮಾಡಿದ್ರು ನಮಗೆ ನಾವೇ ಸಮಾಧಾನ ಮಾಡ್ಕೋಬೇಕು ರೀ ಫ್ರೆಂಡ್ಸ, ಯಾರೂ ಬರಂಗಿಲ್ಲ, ಹೌದಿಲ್ಲ? ತೋ ಖರೆ ಹೇಳ್ಬೇಕಂದ್ರೆ ನೋಡ್ರಿ, ನಾ ಈ ಟೈಮ್ನಾಗ ಭಾಳ ಡಿಪ್ರೆಷನ್ದಾಗ ಇದ್ದೀನಿ ರೀ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಟೆನ್ಷನ್ದಾಗ ಇದ್ದೀನಿ. ನಾ ಭಾಳಷ್ಟು ಜನಕ್ಕೆ ಹೆಲ್ಪ್ ಮಾಡ್ತೀನಲ್ರಿ, ವಾಪಸ್ಸೇ ನನಗೆ ತಿರುಗಿ ಬೀಳ್ತಾರಲ್ರಿ, ಭಾಳ ಮನ್ಸಿಗೆ ನೋವು ಆಗ್ತದ್ರಿ. ಸಂತೋಷ್ ನನಗೆ ಯಾವಾಗ ಭೀ ಅಂತಂದು ಚಲೋ ಮಾಡ್ದಿಲ್ಲ, ಎರಡು ಕೈಲೇ ತಿಲ್ಲತ್ತಿದಿಲ್ಲ ಹಿಂಗೆ ಅಂತಂದು ಸಂತೋಷ್ ನನಗೆ. ಅದಕ್ಕೆ ಎಲ್ಲರ ಮ್ಯಾಗಿನ ಮನಸ್ಸೇ ಮುರಿದು ಹೋಗ್ಬಿಟ್ಟದ್ರಿ ನನಗೆ ರೀ. ನಾವು ಕೊಟ್ಟಿವಿ ರೊಕ್ಕ ನಾವು ವಾಪಸ್ ಕೇಳಿದ್ರೆ ನಮಗೆ ಜನ ಒಂದು ಮಾತು ಅಂತಾರೆ ರೀ ಫ್ರೆಂಡ್ಸ್. ಹೋಲ್ ಬಿಡ್ರಿ, ದಿನ ಇದ್ದಿದ್ದಿರದ ಅದೇನೋ ಅಂತಾರೆ, ರಂಡಿರೋನ ಎಷ್ಟು ಮಾಡಿದ್ರು ಏನೇ ಇಲ್ಲ ಅಂತ. ಅದಕ್ಕೆ ಸುಮ್ಮನೆ ಯಾಕೆ ಆದ್ರೆ ಇನ್ನು ಮುಂದೆ ಖರೆ ಖರೆ ಹೇಳ್ತೀನಿ ರೀ, ಸಾಯ್ಲಕತ್ತಾರಂದ್ರೆ ಭೀ ನಾ ಯಾರಿಗೂ ಹೆಲ್ಪ್ ಮಾಡಕ್ಕೆ ಹೋಗಲ್ಲ ನೋಡಿ. ಅಷ್ಟು ನನ್ನ ಮನ್ಸು ಮುರಿದು ಬಿಟ್ಟಾರೆ ಎಲ್ಲರೂ. ಈಗ ಬರ್ರಿ ಮಿಕ್ಕಣ್ಣನ ಸಾಲಿಗೆ ಹೋಗಮ್, ರೆಡಿ ಆಗಿಬಿಟ್ಟೆ ನೋಡ್ರಿ ನಾ ಈಗ. ಇಲ್ಲಿ ನೋಡ್ರಿ ರೇಣು ದೀದಿ ಹಲೋ ಹಲೋ ಮಾಡ್ಲತ್ತ ಫೋನ್ಯಾಗ. ರೇಣು ಮ್ಯಾಮ್ ಅಂತಂದ್ರೆ ಲಂಚ್ ಮಾಡ್ಲತ್ತಾರ. ಎಷ್ಟೋ ಜನ ಭಾಳ ಡೀಪಾಗಿ ಡಿಸ್ಕಷನ್ ನಡೆದಿತ್ತು ಎಲ್ಲರದ್ದು, है ना? बहुत पर्सनल बातें चल रही थी तो कोई वीडियो नहीं बनाया हम लोगों ने. तो ಹೆಂಗೆ ಕಾಣಿಸ್ಲತ್ತೀನಿ ನಾ? ಚಲೋ ಅನಿಸ್ಲತ್ತೀನಿ. ಮಳಿ ಬಂತ್ ಬಿರಿ, ಮಳಿ ಹೋಯ್ತು ಬಿರಿ ನೋಡ್ರಿ. ಮಾಡರಿ ಆಗ್ಯದ, ಬಾ ಉಬರ್ ಉಬರ್ ಆಗ್ಲಕತ್ತದ. ಈಗ ನಾನು ಮಾಡಿನ ಅಂದ್ರೆ ಸ್ವಲ್ಪ ಈಗ ಅನ್ನಕ್ಕೆ ಇಟ್ಬಿಟ್ಟೇನಿ, ಮತ್ತಂದ್ರೆ ಬ್ಯಾಳಿ ಸಾರು ಅದ, ಅದನ್ನು ಗರಂ ಮಾಡ್ಕಿಸ ಇಟ್ಬಿಡ್ತೀನಿ. ನೋಡ್ಬೇಕಿನ್ನ ಏನೇನು ಮಾಡ್ಬೇಕು. ಆಲೂ ಪರೋಟ ತಿಂತೀನಿ ಅಂದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ನೋಡಮ್ರಿ.
ಬಾಂಡೆ ಹಿಂಗೆ ಕೂತಾವ್ರಿ ನಮ್ಮ ಬಾಂಡೆಗಳು, ತೊಳಿಬೇಕು. ಈಗ ವಿಸ್ಸು ಬಟ್ಟೆ ಮಡ್ಚಿಡ್ತೀನಿ ರೀ ಬಡ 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 ಬಡ. ಈಗ ಮಿಕ್ಕಣನು ಬಂದಾನ್ರಿ, ಸ್ನಾನ ಮಾಡಕ್ಕೆ ಹೋಗ್ಯಾನವ. ಬ್ಯಾಗದ ಇಟ್ಟು ಕಿಸಿಂದ ಮಾಡಿ. ಸೊ ಈಗ ಆಲ್ಮೋಸ್ಟ್ ನನ್ನ ಕಸ ಪಿಸರ ಆಗ್ಯದ, ಬಟ್ಟೆದು ಮಡಿಸ್ತೀನಿ. ಅನ್ನ ಆಗತನ ಬಟ್ಟೆ ಮಡ್ಸ್ಕೆಸಿಂದ ಕುಂತು ಬಿಡ್ತೀನಿ. ನಂಗೆ ಯಾಕೋ ತಲೆ ಶಿಡ್ಲಿತ್ತದ. ಸೊ ಇಬ್ರು ಸಾಬರ್ ಬಂದ್ರೆ ಅಂದ್ರೆ ಒಂದು ಸ್ವಲ್ಪ ತಲೆ ಬನ್ನಿ ಒಂದು ಗೋಲಿ ತೊಗೊಂಡು ಕಿಸಿಂದ ಮುಕ್ಕೊಂಡ್ಬಿಡ್ತೀನಿ. ಸಕ್ಷಮ್ ಭಾರತಿ ಹೋಗಿದ್ರಿ, ಬಟ್ ಜಾಸ್ತಿ ವಿಡಿಯೋ ಮಾಡಿಲ್ಲ. ಯಾಕಂದ್ರೆ ಎಲ್ಲದು ಸ್ಕಿನ್ ಕೇರ್ಗಳು ನಡೀತಿದ್ರೆ. ಯಾಕಂದ್ರೆ ಅದ್ರಾಗ ಈಗ ಮ್ಯಾಕ್ಸಿಮಮ್ ಎಲ್ಲ ನೋಡ್ರಿ ಮುಸ್ಲಿಂ ಹುಡುಗಿಯರು ಅವತ್ತು ಜಾಸ್ತಿ ಮುಖ ಯಾರು ತೋರ್ಸಲ್ಲ, ನಿಮಗೆ ಗೊತ್ತೇ ಅದ ಅಲ್ರಿ. ಅದಕ್ಕೋಸ್ಕರ ನಾ ಜಾಸ್ತಿ ತೋರಿಲ್ಲ. ಮತ್ತು ಇನ್ನೊಂದು ಮಾತೇನಂದ್ರೆ ನೋಡ್ರಿ, ನಾವು ಈಗ ಅವ್ರಿಗೆ ಗೊತ್ತಿಲ್ಲ, ಅವ್ರು ನಮಗೆ ಗೊತ್ತಿಲ್ಲ, ಅಥವಾ ಒಬ್ಬರೊಬ್ಬರು ವಿಡಿಯೋದಾಗ ಬರೋದು ಒಬ್ಬೊಬ್ರಿಗೆ ಪಸಂದ್ ಇರಲ್ಲ. ಅಥವಾ ಜಾಸ್ತಿ ನಾ ಯಾರಿಗೂ ತಗೊಲ್ಲ, ಮಾಡಲ್ಲ. ಯಾರು ಬರ್ತಾರ ಅವ್ರಿಗೆ ತಗೋತೀನಿ, ಯಾರು ಬರಲ್ಲ ಅವ್ರಿಗೆ ತಗೋರಿ. ಪಾಪ ಯಾರಿಗೂ ಫೋರ್ಸ್ ಮಾಡಬಾರ್ದು, ಹೋದ್ರೆ ಅವ್ರದ್ದು ಅಂತ ಒಂದು ಪ್ರೈವೇಸಿ ಇರ್ತದ್ರಿ. ಅದಕ್ಕೋಸ್ಕರ ಸೊ ಬಡ ಬಡ ಏನು ಮಾಡ್ತೀನಿ, ಈಗ ಬಟ್ಟೆ ಮಡ್ಚ್ಕೋತೀನಿ ಫಸ್ಟ್.
ಈಗ ನಮ್ಮ ಮಮ್ಮಿಗೆ ಇಲ್ಲಿ ಬಟ್ಟಿ ಮಡಿಸ್ಲತ್ತಳ.
ಹ್ಞೂ ನಾ ಎಷ್ಟು ನೀಟಾಗಿ ಮಡಚಿಟ್ಟಾರ ನಮ್ಮ ಮನೆ ವಾಪಸ್ ಐತಿ ತಿಪ್ಪಿನೇ ಎಬ್ಬಸ್ಬಿಡ್ತಾರ್ರಿ. ಎಸ್ ಬಟ್ಟೆ ಅವ ನೋಡ್ರಿ, ಇಲ್ಲಿ ನಿಂತಿಲ್ಲ ಒಂದು ಡಿಗ್ಗಿ ಬಟ್ಟೆ ಅವ ರೀ.
ಇಲ್ಲಿ ಮೇಲಿಂದ ಒಂದವ, ಈ ಕಡೆ ತಳಗಿಂದ ಒಂದವ.
ಅವನು ಎಲ್ಲ ಕಚ್ಚಿ ಬಿಚ್ಚಿ ಮಾಡಿ ಇಟ್ಬಿಟ್ರೆ. ಈಗ ಇಲ್ಲಿನ ಈಸ್ ಬಟ್ಟೆ ಅವ ನೋಡ್ರಿ. ನಾಗ ಎಷ್ಟು ಬಟ್ಟೆಗಳೆಲ್ಲ ಚಂದ ಮಡ್ಚಿ ಮಾಡ್ಕೇಸಿಂದ ಇಟ್ಟ ಸಿಸ್ತನತ್ತ. ಇವು ಎರಡು ಚಡ್ಡಿ ಹಸಿವರಿ, ನಿನ್ ರಾತ್ರಿ ತೊಗೊಂಬಂದ್ ಮಿಕ್ಕು ಹಂಗೆ ಇಟ್ಬಿಟ್ಟ ನೋಡ್ರಿ. ಹೆಂಗೆ ಮಾಡ್ತಾನ ನೋಡ್ರಿ, ಬರೀ ಆಗೋ ದಂಧ ಮಾಡ್ತಾನ. ಮತ್ತಂದ್ರೆ ಹಿಟ್ಟ ಅಕ್ಕಿ ಚೀಲ ಎಲ್ಲ ಇಟ್ಟಿನ್ರಿ. ಈ ಕಡೆ ಮಿಕ್ಸರ್ ಡಬ್ಬಿ ಅದ. ಮತ್ತಂದ್ರೆ ಈ ಕಡೆ ಎಲ್ಲ ಏನಂತಾರೆ ಬ್ಯಾಳಿ ಮಸಾಲೆ ಅದು ಇದು ಈ ಕಡೆ ಅವರಿ. ಫ್ರಿಜ್ನಾಗಂತೂ ಆಸ್ it ಸಾಮಾನು ಬಾಟಲ್ ತಂದು ಹೆಂಗೆ ಇಟ್ಟ ನೋಡು. ಆ್ಯಂಡ್ ಇವ್ಸ್ ಭಾಂಡ ತೊಳ್ಕೊಬೇಕ್ರಿ. ಈಗ ಊಟ ಮಾಡುವಾಗ ಗೊತ್ತಾಟೆ ತೊಳ್ಕೊತೀನಿ. ಹಿಂಗೆಲ್ಲ ತೊಳೆದಾಗಲ್ಲ ಬೆಳೆದಾಗ ಅಷ್ಟು ದಗದಗಲಾಗತ್ತದ. ಪಲ್ಯ ಏನಂತಾರೆ ಸಾರನು ಗರಂ ಮಾಡ್ಕೊಂಡಿನಿ, ರೈಸ್ನು ರೆಡಿ ಆಗ್ಯದ.
ಏನ್ರಿ ಚೀಜ್ ಅದ? ಹೊರಗ ಹೊರಗ ಮಳಿ ಹೊಂಟದ.
ಹ್ಞೂ ಇಲ್ಲಿ ಹೊರಗೆ ನಮ್ದು ಏನೂ ಸಾಮಾನು ಇಲ್ಲಪ್ಪ.
ಏನು ಚೀಜ್ ಅದ ಹೊರಗ? ಏನದ?
ಭಾಳ ಉಬಾರಲ್ಲಾಗದಿಲ್ಲ, ಎಷ್ಟು ಧಗಾಸ್ಲತ್ತದ. ಕೂಲರ್ ಒಂದು ಚಾಲು ಇಲ್ಲ, ಇಷ್ಟ ನಂಗೆ ಪ್ರಾಬ್ಲಮ್ ಅಲ್ಲತ್ತದ್ರಿ. ಲೈಟ್ದವ್ರಿಗೆ ಇಬ್ಬರಿಗೆ ಕರ್ದಿವಿ, ಒಬ್ಬ ಅಣ್ಣಾರೇ ಬರ್ತೀನಿ ಅಲ್ಲತ್ತ, ನಿನ್ನೊಬ್ಬ ಬಂದು ಹದಿನೈದು ನೂರು ರೂಪಾಯಿ ತೊಗೋತೀನಿ ಅಂದ. ಅದಕ್ಕೆ ಪಾಪ ಸುಮ್ಮ ನೋಡೋಣ ಸೆಕೆಂಡ್ ಹ್ಯಾಂಡ್ ಹೊಸದೇ ತೊಗೊಂಬಲ್ಲತ್ತ ನೋಡ್ಬೇಕ್ರಿ. ಆಲ್ಮೋಸ್ಟ್ ಈಗ ನಮ್ಮ ಮನೆ ಎಲ್ಲ ಸಾಫ್ ಸೂಪ್ ನೀಟ್ ಆ್ಯಂಡ್ ಕ್ಲೀನ್ ಅದ ನೋಡ್ರಿ ಫ್ರೆಂಡ್ಸ್ ಮನಿ. ಒಂದಿನ ಇವೆಲ್ಲ ತೆಗಿತೀನಿ ರೀ. ಇವು ಭಾಳ ಚಿತ್ರ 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 ಮಾಡಿ ಇಟ್ಬಿಟ್ಟಾರ ಇಬ್ರು ಕಲ್ತಿಗೆಸನ, ಅವ್ರನ್ನೇ ಸಮಾನವಲ್ಲಿ. ಅವೆಲ್ಲ ಒಂದಿನ ಸಾಫ್ ಮಾಡ್ತೀನಿ ರೀ.
ಈಗ ಮಮ್ಮಿಗೆ ಮಾನ್ಕಿ ಶಿಕರಿ ಮಾಡ್ಲತ್ತಳ. ಇಲ್ಲಿ ಅಂದ್ರ ಮಸ್ತ್ ಅಂತ ಮಳಿ ಹೊಂಟದ. ಈಗ ರೀ ನಿಮಗೆ ಕಾಣಿಸಲಾಗಿರ್ಬೇಕು ಪರ್ ಹೊಂಟದ.
ನಾನು ತಿಳ್ಕೊಂಡ್ರೆ ಸುಮ್ಮ ಒಂದಿಷ್ಟೀಗ ಬಿಸಿ ಬಿಸಿ ಏನು ಮಾಡ್ತೀನಿ ರೀ, ಚಪಾತಿ ಲಟ್ಸ್ಕೋತೀನಿ, ಮತ್ತಂದ್ರೆ ರೈಸ್ ಸಾರು, ಮತ್ತಂದ್ರೆ ಮಾನ್ಕಾಯಿ ಶಿಕರಣಿ.
ಗೈಸ್, ಮಮ್ಮಿಗೆ ರೊಟ್ಟಿ ಮಾಡ್ಲತ್ತಾಳ.
ಎಲ್ಲದೇ ಪರೋಟ ಮಾಡ್ಲಕತ್ತೀನಿ.
ಹ್ಮ್ ಪರೋಟ ಅಥವಾ ರೊಟ್ಟಿನೇ ಮಾಡ್ಲತ್ತಿಲ್ಲ.
ಹ್ಞೂ ಮಾನ್ಕಾಯಿ ಶಿಕರಣಿ ಜೊತೆ ಫುಲ್ಕೆ ಮಾಡೋದಂದ್ರೆ ಚಂದ ಹತ್ತಲ್ಲ, ಅದಕ್ಕೆ ಎಣ್ಣೆ ಹೆಚ್ಚಿಗೆ ಪರೋಟ ಮಾಡ್ಕೊಳಕತ್ತೀನಿ ಜಲ್ದಿ ಜಲ್ದಿ.
ಹ್ಮ್ ಹ್ಮ್
ಮತ್ತಂದ್ರೆ ಮನೆ ನಿಂತ ರಾಯಿ ಫೋನ್ ಬಂದಿತ್ರಿ, ಒಂದ್ ಅರ್ಧ ತಾಸು ಇವ್ರಿ ರಾಯಿ ಜೊತೆ ಮಾತಾಡ್ದ ಇಲ್ಲಮ್ಮ.
ಹ್ಮ್ ಹ್ಮ್
ಅಂದ್ರೆ ಯಾಕೋ ನಮ್ಮ ಮಾಮ ಫೋನ್ಲೆ ಹಚ್ಚಾರಲ್ಲ, ನಮ್ಮ ಮಾಮ ಭಾಳ ರೇರ್ ಹಚ್ತಾರೆ. ಏನೋ ಜಾಸ್ತಿ ಇಂಪಾರ್ಟೆಂಟ್ ಕೆಲಸ ಇದ್ರೆ ಅಷ್ಟೇ ನಮ್ಮ ಮಾಮ ಕಾಲ್ ಮಾಡ್ತಾರೆ, ಇಲ್ಲಾಂದ್ರೆ ನಮ್ಮ ಅತ್ತಿನೇ ಜಾಸ್ತಿ ಕಾಲ್ ಮಾಡ್ತಾರೆ ಫೋನ್ ನಿಂತ. ಅಂದ್ರೆ ಯಾಕಪ್ಪ ಈ ಅಂಕಲ್ ಫೋನ್ ಹಚ್ಚನ ಏನಾಯ್ತು ಅಂತಂದ ನಾನು.
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡಕತ್ತೀವಿ. ಈಗ ಬರ್ರಿ ಊಟ ಮಾಡಮ್ಮೆ.
कौन तेज क्या नहीं पसंद क्या क्या से बोला
ಬೆಳಗ್ಗೆ ಅಂತೂ ಆಲೂ ಪರೋಟ ಮಾಡಿದ. ಈಗ ಅಂದ್ರೆ ಏನು ಮಾಡಿನ ಅಂದ್ರೆ ಬಿಸಿ ಬಿಸಿ ಪರೋಟ ಮಾಡ್ಕೊಂಡಿನಿ, ಮಾನ್ಕಾಯಿ ಶೀಕರ್ಣಿ ಮಾಡ್ಕೊಂಡಿನಿ ಫ್ರೆಂಡ್ಸ್. ಎಕ್ದಮ್ ಚಂದನತ್ತ ನಮ್ಮ ಚಿಕ್ಕೂರೇ ಫುಲ್ ಖುಷಿ ಆಗ್ಯಾನ.
ऑन the spot है मैंने.
ಮತ್ತಂದ್ರೆ ಬ್ಯಾಳಿ ಸಾರು, ಮತ್ತಂದ್ರೆ ರೈಸ್. ಮಿಕ್ಕು ಅಲ್ಲಿದ್ದು ಉಪ್ಪಿನಕಾಯಿ ತೊಗೊಂಬರ್ನಿ ಅಂತ ಹರಿನ ಹೋಗು. ಊಟ ನಡ್ದದ್ರಿ ಈಗ ನಮ್ಮ ಮೂರು ಜನದು.
ಬರ್ರಿ ಊಟ ಮಾಡಮ್ಮಿ.
ಬರ್ರಿ ಬ್ರೇಕ್ಫಾಸ್ಟ್ ಮಾಡಮೆ. Lunch lunch lunch.
breakfast ಕೊಟ್ಟಲ್ಲ ಬಂದಾನ್ರಿ, ಬಟ್ಟಿ ತೆಗೆದು ಸೀದಾ ಕಿಚನ್ನೇ ಹೋಗ್ಯಾನ. ಆ ಆಮ್ರಸ ಆಮ್ರಸ ಕುಂಕೋತ್ ಹೊಂಟಾನ ಒಂದ್ಸಲ. ಅಂತಪ್ರ ಇಷ್ಟ ಏನೇನು ಮಾನ್ಕಾಯಿ ಶಿಕರ್ಣಿ ಅಂದ್ರೆ. ಈಗ ಹೋಳ್ಗೆ ಮಾಡಂತ ನಿಂತಾನ್ರಿ ನನಗ. ಯಾವಾಗ ಹೋಳ್ಗೆ ಮಾಡ್ರಿ ಗೊತ್ತಿಲ್ಲ.
ಹ್ಮ್ ಬಾಯ್ ಬಾಯ್ ಬಿಡು.
ಆಯಿಲ್ ಹೋಳಿಗೆ.
ಈಗ ಅದು ಆಯ್ತು, ಹೋಲ್ ಬಿಡು. ಮೊನ್ನೆ ಹಂಗಾಗಂಗಿದ್ದಾನೆ ಹೋಳ್ಗಿ ಬ್ಯಾಡಪ್ಪ, ನನಗೂ ಅಂಜಿಕೆ ಬರ್ಲತ್ತದ, ಅದಕ್ಕೆ ಮಾಡಾಮ್ ತಗೋ ಶಿಸ್ತನತ್ತ ಯಾವಾಗಾರೆ ಒಂದ್ಸಲ.
ಹ್ಮ್
ಕಾಸಿಕಾಯಿ ಕಾಸಿಕಾಯಿ. ಮಮ್ಮಿಗೆ
ಕುಂಬಳಕಾಯಿ
ಕುಂಬಳಕಾಯಿ ಪಲ್ಯ ಮಾಡ್ಲತ್ತಾಳ.
ಹ್ಮ್ ಕುಂಬಳಕಾಯಿ ಪಲ್ಯ ಮಾಡತ್ತೀನ್ರಿ ಫ್ರೆಂಡ್ಸ್. ಬಟ್ ಏನಂತಾರ, ಏನ್ ಆಕ್ಷನ್ದಾಗ ಇದು ವಿಡಿಯೋ ಹಾಕಿದಲ್ರಿ ಬೆಳಗ್ಗೆ, ಅದು ನನ್ನ ಕೈನಿಂದ ಗ್ಯಾಲರಿದಾಗಿಂದು ಡಿಲೀಟ್ ಆಗ್ಯದ್ರಿ ಫ್ರೆಂಡ್ಸ್. ಅದು ಇನ್ನಾನು ಪ್ರೊಸೆಸರ್ ಪ್ರೊಸೆಸರೇ ಮಾಡಕತ್ತದ್ರಿ. ಟೈಮಿಗೆ ಚಲೋ ಈಗ ಎಂಟು ಆಲಕ್ ಹೊಂಟದ್ ನೋಡ್ರಿ ಫ್ರೆಂಡ್ಸ್. ಎಷ್ಟು ತಲೆ ಖರಾಬ್ ಆಲತ್ತದ್ರಿ ನನಗೆ, ಭಯಂಕರ ತಲೆ ಖರಾಬ್ ಆಲತ್ತದ. ಯಾಕಂದ್ರೆ ಒಂದು ಮನುಷ್ಯ ಕಷ್ಟಪಟ್ಟು ಏನಾರ ಒಂದು ಮಾಡಿರ್ತದ ನೋಡ್ರಿ. ಅದು ಬ್ಲಾಗ್ ಮಾತ್ರ ಭಾಳ ಚಂದ ಅದ ರೀ ಫ್ರೆಂಡ್ಸ್. ಅದು ಏನೋ ಅಂತಾರಲ್ರಿ, ಏನೋ ಹೇಳಪ್ಲೇ ಇಲ್ರಿ ಜಾಸ್ತಿ.
ನಮ್ಮ ನಮ್ಮ ಮಮ್ಮಿಗೆ ಸ್ಯಾಂಡ್ವಿಚ್ ಮಾಡ್ಲತ್ತಾಳ. ಅಂದ್ರ ಮಮ್ಮಿ ಇಲ್ಲ, ನಮ್ಮ ಚೀಫ್ ಅಣ್ಣ ಮಾಡ್ಲತ್ತಾನ ಸ್ಯಾಂಡ್ವಿಚ್.
ಆಹಾ, ಬಿಸಿ ಬಿಸಿ ಅದ ಓಲೆ.
ಈಗ ನಿಂದ ಒಂದು ಪ್ಲೇಟ್ ಪ್ಲೇಟ್ ಕೊಡ್ಲಾ?
ಹ್ಮ್ ಇಲ್ಲ,
ಪ್ಲೇಟ್ ಕೊಡ್ಲಾ? ಹಿಡಿ
हट जा, दूर हट जा, दूर हट जा, ब्लास्ट होने वाला है.
ಹಿಡಿ.
देख, गुड बॉय.
ಅಯ್ಯೋ, ಏನು
ಇದು ಕುಂಬಳಕಾಯಿ ಅದ ಅಲ್ಲಿ ನೋಡಿ, ಗುಂಬಳಕಾಯಿ ನೋಡದ ಅವ್ನು ನೋಡುವಾಗ ಅಲ್ಲಿ ನೋಡ ಅವಂದಾಗ ಆ ಮಾಡೋ ಸ್ಟೈಲ್ ನೋಡ, ಅಲ್ಲ ಮಾಡ್ಲತ್ತಂತ ತೋರ್ಸಲಗ. ಹಾ, ಅವ್ರ ಪಪ್ಪ ಹ್ಯಾಂಗ್ ಮಾಡ್ತಾನ ಹಂಗ ಮಾಡಕತ್ತಾನ್ರಿ ಪೂರಾ. ಆಗ
ಗೀನಾಗ ಹಾಕ್ಲತ್ತಿ?
ಅಯ್ಯವ್ವ,
ಕಲ್ ನೋಡ್ರಗ, ಅಯ್ಯವ್ವ ಹೆಂಗದ ಯವ್ವ,
ಏ
ಇಲ್ಲ ಅಷ್ಟು भी ಆಗಿಲ್ಲ.
ಇಷ್ಟು ಚಂದ ಮಾಡ್ತಾನಂತ ನಾ ತಿಳ್ಕೊಂಡಿದ್ದಿದ್ದಿಲ್ಲ ನೋಡ್ರಿ. ಬಾ
ओए, हाथ नहीं लगाने का, मास्टरपीस है.
ಏ ಮುಖ ತೋರ್ಸೊಂದು ಹಿಂಗೆ ಹೇಳ ನೋಡಮ್ ಇನ್ನೊಮ್ಮೆ. ಈ ಕಡೆ ಸರಿ, ಈ ಕಡೆ ಸರಿ ಮಿಕ್ಕು ಹಿಂದಕತ್ತ.
मास्टरपीस,
ಈಗ ಯಶ್ ಹ್ಮ್ ವಾ ಚಲೋ.
मास्टरपीस है, मास्टरपीस. हाँ
ಫೈನಲಿ ನಮ್ಮ ಮಕ್ಕಳು ದೊಡ್ಡೋರು ಅದಾರ ನೋಡ್ರಿ ಫ್ರೆಂಡ್ಸ್. ಎಲ್ಲಿ ಹೋದ್ರ ಬಿ ಎಲ್ಲ ಮಾಡ್ಕೊಂಡು ತಿಂತಾರ. ಅವ ಮಾಡೋ ಸ್ಟೈಲ್ ನೋಡ್ರಿ ವಾ.
ಬರ್ಲಿಲ್ಲ, ನಮ್ಮ ಮಮ್ಮಿ ಜಜ್ಮೆಂಟ್ ಮಾಡ್ಲತ್ತಾಳ.
ಜಡ್ಜ್ಮೆಂಟ್ ಅಲ್ಲಿ ಜಡ್ಜ್ ಮಾಡ್ಲತ್ತ ಅಂತಾರಪ್ಪ.
फिर पता चले खत्म होने के बाद अब मेरे को ही कोसो।
ನೈ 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 ಬರಾಬರ್.
ಫೋನ್ ಮಾಡಿ ಟೇಸ್ಟ್ ತೋರಿದ್ದೀನಿ.
ओए बेटा हाथ मत लगा, खाने के टाइम ले ले, मना नहीं कर रहा मैं, अभी मत लगा।
ಹಾ ಮಾ ಇರ್ಲಾಕ್ ಬಿಡು, ತಿನ್ನಲಕ್ ಹಂಗೆ ಮಾಡಬಾರ್ದು. ಇಲ್ಲ ಇಬ್ರು ಅಣ್ಣ ತಮ್ಮ ಕಲ್ತಿಗೆಸಿಂದ್ರ ಹ್ಯಾಂಗೆ ಮಾಡತ್ತಾರ ನೋಡ್ರಿ.
ಚಲ್ ನಾ ಬ್ಯಾಟರ್ ಮಾಡ.
ವಾ
ಗುಡ್ ಗುಡ್
ಹಂಗಂದಿ ಇಲ್ರಿ. ಕಲರ್ ನೋಡ್ರಿ ಫ್ರೆಂಡ್ಸ, ಇಷ್ಟು ಚಂದ ಮಾಡ್ಲತ್ತದ. ಹೆಣ್ಮಕ್ಳಿಗೆ ನಾಚಿಕೆ ಬರಂಗ್ ಮಾಡಕತ್ತಾನ ನೋಡ್ರಿ, ಇಷ್ಟು ಚಂದ ಮಾಡತ್ತಾನ.
ये खरे भी ಕಲಿಬೇಕು ನನ್ನ ಮಾಸ್ಟರ್ ಶೆಫ್ ಇದ್ದಿನ.
ನೀ ಪವನ್ ಮಾಮ ಪ್ರವೀಣ್ ಮಾಮ ಹಂಗ ಅವ್ರು ಎಷ್ಟು ಚಂದ ಚಿಕನ್ ಮಾಡ್ತಾರೆ.
ಹಾ
ಇಲ್ಲ ಚಿಕನ್
ಹಾ ಪವ ಪ್ರವೀಣ್ ಮಾವನ್ ಕಬಾಬ್.
ಪ್ರವೀಣ ಪ್ರವೀಣ ವಿಡಿಯೋ ನೋಡಿದ್ರೆ ಹೇಳು ಪ್ರವೀಣ.
ಅದು ಭೀ ಕಲಿತೀನಿ, ಚಿಂತೆ ಮಾಡಬೇಡ ಸ್ವಲ್ಪ ದಿನದಾಗ.
ಕಲಿಸ್ತೀನಿ ಕಲಿಸ್ತೀನಿ ಎಲ್ಲ ಕಲಿಸ್ತೀನಿ, ನೀ ಮಾಡ್ಕೊ.
ಇಲ್ಲ ನಾನು ಅಂತಾನೆ ಅಯ್ಯೋ ಜಾಸ್ತಿನೇ ಆಯ್ತು.
ನಾ
ಏನ್
ನಾನೇ ಕಲಿತೀನಿ ಅಂತ ನಾನು ನಾನೇ ಕಲಿತೀನಿ.
ನನ್ನ ನಾನೇ ಕಲಿತಿ ಅಂತಂತಾನೆ, ನಿನ್ ನೀನೇ ಕಲಿತಿ.
ನನ್ ನಾನೇ
ಆಯ್ತು.
ಸೆಲ್ಫ್ ಡಿಪೆಂಡ್ ಇರ್ಬೇಕು ಯಾವಾಗಲೂ.
ಓಹೋ ಏನ್ ನಡ್ಸಿರೋಣ?
ಸ್ಯಾಂಡ್ವಿಚ್ ನೋಡಿ ಫ್ರೆಂಡ್ಸ್, ನಾವು ನಮ್ಮ ಮಮ್ಮಿ ಸಲುವಾಗ ಆಲೂ ಸ್ಯಾಂಡ್ವಿಚ್ ಮಾಡ್ಲತ್ತೀವಿ.
ಆ
ಸ್ಯಾಂಡ್ ಆಲೂ ಸ್ಯಾಂಡ್ವಿಚ್ ಏನು ಸ್ಯಾಂಡ್ವಿಚ್. ನೀವೇ ನಿಮ್ಮ ಮಮ್ಮಿ ಮಾಡ್ತೀನಸ್ರಿ, ಕಲೀರಿ ಮೊದಲ್ ಕಲೀರಿ, ಆಮ್ಯಾಗ ತಿನ್ನಸ್ರಿ.
ಹ್ಮ್
ಇಲ್ಲಂದ್ರ ಬೂ
ನೀರೇ ಫಸ್ಟ್ ಟೈಮೇ ಮಾಡತ್ತಿದಲ್ಲ ಇಷ್ಟು ಬೆಸ್ಟ್.
ನಾ ನೋಡ್ಕೆ ಕಲ್ತೀನಿ.
ಯಾರು ನೋಡಿ ಕಲ್ತಿದ್ನಿ?
ನಿನ್ ಮತ್ ಪಪ್ಪಂದೆ
ಹ್ಮ್ ಇಷ್ಟು ಚಂದ ಮಾಡಕತ್ತಾನ್ರಿ. ಅವ್ವೋ ನಂದು ಎರಡು ರಾಜ್ಕುಮಾರ್ಗಳು.
ನಾಚಿಕೆ ಬರ್ಬೇಕಲ್ಲವ್ರಿಗೆ, ನಾಚಿಕೆ ನಾಚಿಕೆ ಬರ್ಬೇಕು.
ಏ ಇದ್ದನ ಇವರ ಎಲ್ಲರದಾಗ ವಾರ್ನಿಂಗ್ ಕೊಡ್ತಾನ ನೋಡಿ ಇವ. ಇಷ್ಟು ಶೆಕಿ ಅಲ್ಲತ್ತದ ಅಂದ್ರೆ ಭೀ ಮಾಡ್ಕೋತ ನಿಂತಾನ ನೋಡ್ರಿ ಪಾಪ.
ನಂದದ
ಓಕೆ.
ಮ್ಯಾಗಿ ಮಾಡ್ಲತ್ತಲ್ಲ ಸ್ಯಾಂಡ್ವಿಚ್.
Wow, very beautiful.
ಅಂದ್ರೆ ನಮ್ಮ
ಮಾಸ್ಟರ್ ಪೀಸ್.
ಚಿಕ್ಕಿಗ
ತಲೆ ಇದು ತಲೆ ಇದ್ರ ತಲೆ ಇದ್ರ ತಲೆ ಇಲ್ಲಿ ಮಾಡು.
ಓ ಹಾ ಅಲ್ಲ, ಓಯ್ ಆರಾಮ್ ಸೆ ಕೂದಲಾಯ್ತು ಬಿಡು.
ಓ ಮೈ ಗಾಡ್,
ಎಲ್ಲಿದ್ರು ನಿಂದ್ರು.
ಕಿತ್ತ ತಗೋರು ಹೆಂಗದ ನೋಡ್ರಿ ಈಗ, ಚಂದದ ಅಲ್ರಿ?
Mission sandwich is completed.
ಇವನೇ ಮಾಡ್ಯಾನ ನೋಡ್ರಿ, ಹಿಡ್ಕೊ. ಚಿಕ್ಕು ಮಾಡ್ಯಾನ ನೋಡ್ರಿ ಇದು.
ಕ್ರೆಡಿಟ್ ಕ್ರೆಡಿಟ್ ನನ್ನ ಮೇಲೆ ಹೋಗ್ತದ.
ಆಯ್ತು ಆಯ್ತು ಆಯ್ತು.
ಇವೆಲ್ಲ ಬೊಬ್ಬನೆ ಮಾಡ್ತೇನೆ ಹಿಂಗ.
ಬಾಬಲ್ ಇತ್ತ ಅಲ್ಲೋ
ಚಂದಾಗ್ಯದಿಲ್ರಿ? ಕಮೆಂಟ್ನಾಗ ಎಲ್ಲರೂ ಹೇಳ್ರಿ ಹೆಂಗಾಗ್ಯದ ಏನು ಅನ್ಸುತ್ತಿ ಅಂತ.
ಏ ಟೇಸ್ಟಿಂಗ್ ನಾ ಮಾಡ್ತೀನಿ ಫಸ್ಟ್ ಕಡ್ರಿ.
ಆಯ್ತಾಯ್ತು, ಇದು ಕೊಡು. ಇದು ಢಕ್ಕಣ ಎಲ್ಲ ಹೋಯ್ತು
ಗೊತ್ತಿಲ್ಲ.
ಜಾ ಜಾ ಓ ಜಾ ಜಾ.
ಸಂಜೆ
ನೋಡ್ರಿ.
ಚಲೋ ಮಬೆ ಮೊದಲ್ ನೀ ಮತ್ ಮಿಕ್ಕಿ ಇಬ್ರು ಟೇಸ್ಟ್ ಮಾಡೋದು ಮೊದಲು.
ಈಗ ಮಸ್ತನತ್ತ ಸ್ಯಾಂಡ್ವಿಚ್ ಮಾಡ್ಯಾನ ನಮ್ಮ ಸಾಬ. ತೊ ಬರ್ರಿಗ ತಿಂದಿಗೆಸಿಂದ ಟೇಸ್ಟ್ ನಾನು ನಾ ನಾ ಮಾಡಿದ್ ಬೆಟ್ರೆ ನನಗೆ ಹೇಳ್ತಾನೆ ಟೇಸ್ಟ್ ಹೇಳ ಮಮ್ಮಿ ಅಂತಿಗೆಸಿನ. ಇದಕ್ಕೆ ಕಣ್ಣು ಕಿತ್ತಿ ಬಿಡ್ತೀನಿ. ಇದು ಈ ಸಂತೋಷನ್ ಕಣ್ಣು ಇವು ಸರ್ರ ಅಂತ ಕಿತ್ತಾನ ನೋಡ್ರಿ. ಈ ಸಂತೋಷನ್ ಕಣ್ಣು ಕಿತ್ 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 ಒಂದು ಮಾರಿ ಪೂಜೆ pitch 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 ಮಾಡ್ಬಿಡ ಭಾಳ ಸಾಕು ಮಾಡಿಟ್ಟ ನಾವು ನನಗೆ. ಸಂತೋಷ ನನಗೆ ತಿಂದು ಬಿಡ್ತೀನಿ ಈಗ.
ಪಾಪ ಪಪ್ಪ ಖಾನೆ ಬರ್ತಾ आगे बढ़ रहा।
ಹ್ಮ್. ಆಹಾ, ತಿನ್ರಿ.
अबे ऐसी खा, तोड़ के नहीं खाना होता सैंडविच बोले तो सीधा खाना।
ಹ್ಮ್ ಹ್ಮ್ ಹ್ಮ್
ನಾ ನಮ್ಮ ತಮ್ಮನ್ ತಿನ್ಲತ್ತೀನಿ ಫಸ್ಟ್ ಟೈಮ್.
ನಿಮ್ ತಮ್ಮ ಆತನ, ಅಣ್ಣ ಆತನ.
तो बेसिक अदा री, बेसिक अदा मम्मी अपग्रेड करते रहेंगे, ठीक है। अबे तू खा दे।
ಅವ್ರಿಗೆ ಇಂಟ್ರೆಸ್ಟ್ ಇತ್ತಂದ್ರೆ ಕಲ್ಸಾಮ್ರಿ ಎಲ್ಲ.
ಹ್ಮ್
ಅದ್ರಾಗ ಪೆಪ್ಪರ್ ಹಾಕ್ಬೇಕು, ಚಿಲ್ಲಿ ಪೆಪ್ಪರ್ ಮತ್ತ ಉಳ್ಳಾಗಡ್ಡಿ, ಟಮಾಟೆ, बैंगन की सब्जी जो भी है फालतू चीजें।
ಎಜುಕೇಶನ್ ಜೊತೆ ಆಟ ಪಾಠ ಊಟ ಜೊತೆ
कैसी है?
ಕಲಿಸ್ತೀನಿ ನಾನು.
हम्म, अच्छी है, बहुत अच्छी है।
अच्छी है। ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಇಲ್ಲ ಅಣ್ಣ, ಭಾಂಡ ತಿಕ್ಲತ್ತಿಲ್ಲ ಎಲ್ಲ. ಇದು ಒಂದೊಂದ್ ಸಲ ನೀರೇ ತೆಗೆದಿಟ್ಟು ನಾವು ತಿಕ್ಕಬೇಕು.
अच्छा.
ಮತ್ತಂದ್ರ ಈಗ ನೀವು ಮನ್ಯಾಗ ನೀವು ಮಾತಾಡತ್ತಿರಲ್ಲ, ಇವ್ರ ಅತ್ತಿ ಫೋನ್ ಬಂದಿತ್ರಿ, ಅವ್ರ ಅತ್ತಿ ಅವ್ರಿಗೆ ಕಲ್ಲರ್ ಕತ್ ಮಾತಾಡತ್ತಿರು. ಅವಾಗ ನಾ ಪಲ್ಯ ಪಾಣೆ ಹೊಡ್ಕೊಂಡಿ ನೋಡ್ರಿ. ಮಸ್ತನತ್ತ ಕುಂಬಳಕಾಯಿ ಪಲ್ಯ ಮಾಡ್ಕೊಲತ್ತೀನಿ. ಈಗ ಶೇಂಗಾದ ಹಿಂಡಿ ಅದು ಎಲ್ಲ ಹಾಕಿ ಮಾಡ್ಕೆಸಿಂದ ಈಗ ಚಂದನತ್ತ ಟೇಸ್ಟಿ ಟೇಸ್ಟಿ ಅದ ಪಲ್ಯ ರೆಡಿ ಆಲತ್ತದ. ಮತ್ತೆ ಈ ಕಡೆ ನಾ ಏನ್ ಮಾಡ್ಕತ್ತೀನಿ ಅಂದ್ರೆ ನೋಡ್ರಿ, ಈಗ ಚಪಾತಿ ಹಿಟ್ಟು ನಾದ್ಕೋತೀನಿ. ಇದು ಹಿಟ್ಟು ನಾದ್ಕೊಂಡು ಏನ್ ಮಾಡ್ತೀನಿ ರೀ, ಆಮ್ಯಾಗ ನಾ ಏನ್ ಮಾಡ್ತೀನಿ ಅಂದ್ರೆ ಈಗ ಭಾಂಡ ತೊಳ್ಕೊಂಡ್ಬಿಡ್ತೀನಿ ರೀ ಜಲ್ದಿ ಜಲ್ದಿ. ಹೌದಾ? ಜಲ್ದಿ ಜಲ್ದಿ ಕೆಲಸ ಆಗ್ತದೆ.
हम्म
ಏ ಒಂದ್ ಕೆಲಸ ಮಾಡ್ರಿ ನೀವು ಇಬ್ರು, ಈಗ ಓದ್ಕೋತ ಕುಂದರ್.
हम्म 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 हाँ,
ಏನ್ ಹೇಳ್ತೀನಿ, ಜರ ಚಾವ್ ಮಾಡಿದಾರ ನೋಡ ಚಿಕ್ಕ ಮಕ್ಳು ಹೇಳ್ತೀನಿ ನೋಡಿ.
ಅದೇ ನೈ. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಮಮ್ಮಿ ಕೆಲಸ ಮಾಡತ್ತಾಳ ಕಿಚನ್ದಾಗ, ನಾವಿಲ್ಲಿ ಓದ್ಲತ್ತೀವಿ ನೋಡ್ರಿ. ನಮ್ಮಿಕ್ಕಿ ಮತ್ತು ನಾವು ಓದ್ಲತ್ತೀವಿ. ಏನಮಿಗೆ ಎಸ್, ಅವ ಹಿಂದಿ ಓದ್ಲತ್ತಾನ, S S T. Friends, mummy ಕಸ ಹೊಡ್ಸ್ಲತ್ತಾಳ.
ಹ್ಮ್ ಯಾಕಂದ್ರ ಇಬ್ರು ಬಂದ ಬಳಕ ಪೂರಾ ಗದಲ್ ಬಿದಲ್ ಮಾಡ್ಬಿಟ್ಟಿರ್ತಾರ್ರಿ ಮನಿ. ಸೊ ನಾ ಏನ್ ಮಾಡ್ತೇನೆ ಅಂದ್ರೆ ಒತ್ತಾಟೆ ಇವರೆಲ್ಲ ನಾಷ್ಟ ಪಿಷ್ಟ ಮಾಡ್ಬಿಡ್ತಾರೆ. ಟ್ಯೂಷನ್ ಇಂದ ಬಂದ್ಬೇಕು ಅವಾಗ ಒತ್ತಾಟೆ ಗುಡಿಸ್ಕೊಂಡ್ಬಿಡ್ತೇನೆ. ಜಾಸ್ತಿ ಏನ್ ಕಸ ಇಲ್ಲ, ಬಟ್ ಅವ್ರ ಅಂತ ಚಪ್ಪಲ್ ಮಣ್ಣು ಅದ ಅಲ್ರಿ ಈಗ, ಅದು ಇಷ್ಟೇ ನೋಡ್ರಿ, ಮತ್ತೇನಿಲ್ಲ. ಬಾಂಡೆನೂ ತೊಳ್ಕೋದೈತ್ ನಂದು. ಈಗ ನೋಡ್ರಿ ಎಲ್ಲ ಕೆಲಸ ಐತಿ. ಈಗ ಕಸ ಗುಡ್ಸಿ ಸ್ನಾನ ಮಾಡ್ಕೊಂಡು ಆಮೇಲೆ ಚಪಾತಿ ಮಾಡ್ಕೋತೀನಿ.
ಪೈಶಾ.
ನಿನ್ನಿದು ವಿಡಿಯೋ ನೋಡ್ರಿ ಫ್ರೆಂಡ್ಸ, ನನ್ನ ಕೈನಿಂದ ಡಿಲೀಟ್ ಆಗ್ಬಿಟ್ಟದ. ಇಲ್ಲ ಚಿಕ್ಕಮ್ಮಕ್ಕು ಇಷ್ಟು ತಲೆ ಖರಾಬ್ ಆಲತ್ತದ್ರಿ ನನಗೆ, ಇಷ್ಟು ತಲೆ ಖರಾಬ್ ಆಲತ್ತದ್ರಿ.
Not my fault.
ಚಂದ ಗ್ಯಾಲ್ರಿದಾಗಿನೂ ಡಿಲೀಟ್ ಮಾಡೀನಿ, ಗ್ಯಾಲ್ರಿದಾಗಿನ ಡಿಲೀಟ್ದಾಗಿನೂ ಡಿಲೀಟ್ ಮಾಡೀನಿ. ಮತ್ತಂದ್ರೆ ಹೋಗ್ಯಾಸ ಚಂದ ಫೋಟೋಸ್ದಾಗ ಯಾವಲ್ರಿ ಗೂಗಲ್ ಫೋಟೋಸ್ದಾಗ ಅಲ್ದ್ರಾಗೂ ಡಿಲೀಟ್ ಮಾಡೀನಿ ರೀ ನಾನು.
Good, नामो निशान मिटा दिया.
ಹ್ಞೂ ಅಷ್ಟು ಶಾಣಕ್ಕಿದ್ದೀನಿಲ್ಲ ನಾ. ಒಂದು ಮುಂಜೆ ಹಿಡಿದು ಬ್ಯಾಕಪ್ ಬ್ಯಾಕಪ್ ಹೊಡ್ಲಿತ್ತೇನೆ ರೀ. ಆ ಕಡೆ ನಿಂತು ಬರಲ್ಲ ಆಗ್ಯದ. ಸಂತೋಷ್ನು ಬಂದ್ಬೇಕು, ಅವನು ಮಾಡಿ ನೋಡಿದ್ರೆ ಅವನೇನೋ ಸಾಕೈತೆ, ಅವನು ಬಿಟ್ಟು ಬಿಟ್ಟನು.
ನಾವೇ ಮಾಡಿಲ್ಲ.
ಚಿಕ್ಕುನು ಮಾಡ್ದನ್, ಮಿಕ್ಕುನು ಮಾಡ್ದನ್, ಎಲ್ಲರೂ ಮಾಡಿದ್ರು. ಬಟ್ ಅದು ಏನು ಸಾರ್ಟ್ ಔಟ್ ಆಗಲ್ಲ ಆಗ್ಯದ್ರಿ ಫ್ರೆಂಡ್ಸ್.
ಮಿಕ್ಕು ಮಾಡೋಣ. ಹಾ, ಗೋ ಗೋ
ಇಷ್ಟು ತಲೆ ಖರಾಬ್ ಆಲತ್ತದ್ರಿ ನಂದು. ವಿಡಿಯೋ ಮಾತ್ರ ಭಾಳ ಸಖತ್ತಾಗೈತ್ರಿ ಫ್ರೆಂಡ್ಸ. ನಿನ್ನಿದ ಬ್ಲಾಗ ನಾನು ಕೆಲವೊಂದು ಮನ್ಸಿನ ಮಾತು ಹೇಳ್ಕೊಂಡಿದ್ದು ಅದ್ರಾಗ.
ಐಚ್
ಸೊ ನಿನ್ನೆ ಹಿಡ್ದು ನಾನು ಪಾರ್ಲರ್ಗೆ ಹೋಗ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಲೈಫ್ನಾಗ ಮುಂದೆ ಬರ್ಬೇಕು.
ಚಂದ್ರನಾಥ್ ಬೋಸ್.
ಸಿಕ್ಕಾಪಟ್ಟೆ ಬೆಸ್ಟ್ ಇತ್ತು ರೀ ಫ್ರೆಂಡ್ಸ್ ಆ ವಿಡಿಯೋ. ನನ್ನ ಕೈನಿಂದ ನಾನೇ ಡಿಲೀಟ್ ಮಾಡಿಬಿಟ್ಟು ನೋಡ್ರಿ.
ಓ,
ನನಗೆ ಇಷ್ಟು ದುಃಖ ಆದಂಗೆ ಆಲತ್ತದ್ರಿ, ಜಗ್ಗಿ ಅಂದ್ರೆ ಜಗ್ಗಿ ತ್ರಾಸ ಆಲತ್ತದ ನೋಡ್ರಿ ಫ್ರೆಂಡ್ಸ್ ನನಗೆ.
ಸರ್ ಸಿ ವಿ ರಮನ್.
ಏನು ಮಾಡ್ಬೇಕ್ರಿ, ಏನೋ ಮಾಡಪ್ಲೇ ಇಲ್ರಿ, ಹೌದಿಲ್ರಿ ಫ್ರೆಂಡ್ಸ್?
विक्रम साराभाई,
ಈಗ ನೋಡಮ್, ನಾಳೆಗೆ ಒಂದು ಸಲ ಹೋಗ್ಕೆಸಂದ್ರೆ ಫೋನಿನ ದುಕಾನ್ದವ್ರು ಅಣ್ಣವ್ರು ಯಾರು ಅಥವಾ ಅವ್ರಿಗೆ ಹೋಗ್ಕೆಸಂದ್ರೆ ತೋರಿಸ್ತೀನಿ. ಅಗಸ್ತೆ ಬ್ಯಾಕಪ್ ಆಯಿತು, ಸಿಕ್ಕತ್ತು ವಾಪಸ್ಸೇ ಓಕೆ. ಹೋಯ್ತಂದ್ರೆ ಏನೋ ಮಾಡಪ್ಲೇನೆ ಇಲ್ಲ ನೋಡ್ರಿ ಫ್ರೆಂಡ್ಸ್.
हर्ष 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 हर्ष।
ಇಷ್ಟು ದೊಡ್ಡ ತಪ್ಪು ನಾ ಹ್ಯಾಂಗೆ ಮಾಡ್ದೆ ಹಿಂಗೆ ಅನಿಸ್ಲತ್ತದ್ರಿ.
मामा, मेरा एक क्वेश्चन रह गया था, करना नहीं करना बता दो।
ಈಗ ಇರ್ಬಿಡಮ್ಮ ಮಕ್ಕೋ ಸುಮ್ಮ.
ಫ್ರೆಂಡ್ಸ್, ಮಮ್ಮಿ ರೊಟ್ಟಿ ಎಲ್ಲ ಲಟಾಸ್ಲೆ ತಳ.
ಹ್ಞೂ ಬಿಸಿ ಬಿಸಿ ಫುಲ್ಕೆ ನಡ್ಸಿ ನೋಡ್ರಿ ಫ್ರೆಂಡ್ಸ್. ಇನ್ನ ಇಲ್ಲಿ ಪಪ್ಪ ಬಂದಿಲ್ಲ. ಅವ್ರ ಪಪ್ಪ ಅಲ್ಲತ್ತಾರ ಆಲ್ಮೋಸ್ಟ್ ಲೇಟ್ ಆತಂದ ನನಗೆ, ನೀವು ಮೂರು ಜನ ಊಟ ಮಾಡಿ ಮಕ್ಕೋರಿ ಅಂತ ಅಲ್ಲತ್ತಾರ. ತಗೋ ಯಾಕಾಗಲ್ಲ ತಗೋ ತಂದೀವ್ರಿ. ಫುಲ್ಕೆ ನೋಡ್ರಿ ಎಷ್ಟೊಂದು ಅಲ್ಲತ್ತಾಗಿಲ್ಲ.
हम्म।
ಹ್ಞೂ ಹ್ಞೂ ಎಲ್ಲ ಆಯ್ತಪ್ಪ, ಅಡುಗೆ ಆಯಿತು. ಚಿಕ್ಕ ಮಕ್ಕಳು ಅಡುಗೆ ಐತೇನು ಮಮ್ಮಿ ಅಂತ. ಹ್ಞೂ ಎಲ್ಲ ಆಯ್ತು. ಅವ್ರ ಪಪ್ಪನ ವೇಟ್ ಮಾಡತ್ತೀವಿ, ಅವ್ರ ಪಪ್ಪ ಬರ್ಲಾಗ ಟೈಮ್ ಚಲೋ ಹತ್ತು ಗಂಟೆ ಆಗ್ಬಿಟ್ಟದ್ರಿ ಫ್ರೆಂಡ್ಸ್. ಇನ್ನೂ ಅವ್ರ ಪಪ್ಪ ಬಂದಿಲ್ಲ. ಇನ್ನೊಂದ್ಸಲ ಫೋನ್ ಮಾಡಿ ಕೇಳ್ತೀರಿ ಎಲ್ಲಾರ ಅಂತ ಕೇಸಿಂದ್ರೆ ಬಂದ್ರೆ ಅಂದ್ರೆ ಜೊತೆ ಊಟ ಮಾಡ್ತೀವಿ, ಇಲ್ಲಾಂದ್ರೆ ಈಗ ಊಟ ಅದು ಮಾಡಿ ಮಂಗಸ್ಬಿಡ್ತೀನಿ. ಯಾಕಂದ್ರೆ ನಾಳೆ ಹಿಡ್ದವ್ರದ್ದು ಡ್ಯೂಟಿ ಅದು ಸ್ಟಾರ್ಟ್ ಆಗ್ಬಿಟ್ಟದೆ. ಸುಮ್ಮನೆ ಬಾಳ್ಗಳಿಗೆ ನಿದ್ದೆ ಖರಾಬ್ ಮಾಡೋದು ಬೇಡ ಬೇಡ. ಒಂದು ಎರಡು ತಾಸು ಐತ್ರಿ ಪಾಪ ಓದ್ಕೊಂತ ಕುಂತಾರೆ. ಯಾವಾಗಿನ ಹಿಡಿದು ಕೆಲಸ ಮಾಡ್ತೀನಿ ಅವಾಗಿಂದ ಓದ್ಕೋತೆ ಕುಂತಾರೆ.
अरे पापा को बोलो ना फोन करने को।
ಅದೇ ಹಚ್ತೀನಿ ನಿಂದರಿ. ಈಗ ಚಪಾತಿ ಮಾಡ್ಕೇಸಿ ನಾನು ಕಟ್ಟಿನೂ ಎಲ್ಲ ಚಂದ ಸಾಫ್ ಮಾಡ್ಕೊಂಬಿಟ್ಟು ಅದೇ ಹಂಚಿ ಮ್ಯಾಗ ಪಲ್ಯನೂ ಗರಂ ಮಾಡಕ್ಕೆ ಇಟ್ಬಿಟ್ಟಿನಿ. ಅದೊಂದು ಚಪಾತಿ ಇದಂತ ಹಿಟ್ಟು ನಾದ್ಕೊಂಡಿದ್ದಾರೆ, ಅದು ಬುಟ್ಟಿನೂ ಎಲ್ಲ ತೊಳೆದು ಬೆಳ್ಳುಳ್ಳಿ ಏನದ ಚಿಮ್ಟಿ ಎಲ್ಲ ತೊಳೆದು ಮಾಡಿ ನೀಟಾಗಿ ಇಟ್ಬಿಟ್ಟು ನೋಡ್ರಿ. ಸುಮ್ಮನೆ ಬಾರ್ ಬಾರ್ ಎಲ್ಲಿ ಕೆಲಸ ಮಾಡ್ಕೋತ ಕುಂದರ್ಲಿ ಅಂತ ಮಾಡೋಕ್ಕೆಲ್ಲ ಮಾಡ್ಕೊಂಬಂತ ಬಟ್ಟೆ ಅಂತೂ ಮಧ್ಯಾಹ್ನ ಮಡ್ಚಿ ಇಟ್ಬಿಟ್ಟಿನಿ ರೀ. ಎಲ್ಲ ಮನೆ ಎಲ್ಲ ಮಾತಾ ಶಿಸ್ತಾ ಬಿಟ್ಟದ. ಈಗ ಸಾಂಬಾರು ಓದ್ಕೋತ ಕುಂತಾರೆ. ಅವ್ರ ಪಪ್ಪ ಫೋನ್ ಮಾಡಿ ಕೇಳ್ತೀನಿ ರೀ.
मम्मी, मैं खाना खाने के बाद एक और चैप्टर खत्म।
ಆಯಿತು ಆಯಿತು. ನೋಡ್ರಿ ನಾವೀಗ ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಊಟ ಮಾಡಿ. ಊಟದಾಗ ಅಂದ್ರೆ ನೋಡ್ರಿ ನಾ ಕುಂಬಳಕಾಯಿ ಪಲ್ಯ ಮಾಡ್ಕೊಂಡೀನಿ ರೀ, ಶೇಂಗಾದ ಹಿಂಡಿ ಹಾಕಿ, ಮತ್ತಂದ್ರೆ ಬಿಸಿ ಫುಲ್ಕೆ, ಮತ್ತಂದ್ರೆ ರೈಸ್, ಮತ್ತಂದ್ರೆ ಉಪ್ಪಿನಕಾಯಿ ಅದ ನೋಡ್ರಿ. ಈಗ ಬರ್ರಿ ಈಗ ಊಟ ಮಾಡಾಮಿ. ನೋಡ್ರಿ ನಮ್ಮ ಚಿಕ್ಕಂದು ನಂದು ನಮ್ಮ ಇಕ್ಕಣಂದು ಊಟ ಇತ್ತು. ನಮ್ಮ ಚಿಕ್ಕಣ ಈಗ ಏನೋ ಕಟ್ ಮಾಡ್ಕೋತ ಕುಂತ. ಚಿಕ್ಕ ಏನೇನು ಕಟ್ ಮಾಡಿದ್ವಿ ಮಯ್ಯು?
इंडिया के दस बड़े साइंटिस्ट के फोटोज है।
ಆ?
इंडिया के दस बड़े बड़े साइंटिस्ट के फोटोज है।
ಹೌದು. ಸೊ ನೋಡ್ರಿ ಫ್ರೆಂಡ್ಸ್, ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡಕತ್ತೀನಿ ರೀ ಫ್ರೆಂಡ್ಸ್. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತದೆ. ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಾಗ ಬಳಂಬ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮೇಡಮ್. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.